ದಸರಾ ಬಂದ್ರೆ ಸಾಕು, ಮೈಸೂರಿನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮೇಳೈಸ್ತದೆ. ಅದರ ಜೊತೆಗೆ ಮನೆ ಮನೆಯಲ್ಲೂ ಕೂಡ ಗೊಂಬೆಗಳನ್ನ ಕೂರಿಸಿ ಸಂಭ್ರಮವನ್ನ ಮಾಡ್ತಾರೆ. ಇವತ್ತು ನಾವು ಗಿರಿದರ್ಶಿನಿ ಲೇಔಟ್ನಲ್ಲಿರುವಂತಹ ಶ್ರೀಹರಿ ಮತ್ತೆ ಗೀತಾ ದಂಪತಿಗಳ ಮನೆಯಲ್ಲಿ ಗೊಂಬೆಯನ್ನ ಕೂರಿಸಿದ್ದಾರೆ. ಅವರ ಮನೆಯಲ್ಲಿ ಸುಮಾರು 25,000ಕ್ಕೂ ಹೆಚ್ಚು ಗೊಂಬೆಗಳನ್ನ ಕೂರಿಸಿ ಇಡೀ ಮನೆಯನ್ನ ಗೊಂಬೆಗಳಿಂದ ಅಲಂಕಾರ ಮಾಡಿರುವಂತದ್ದು. ಈಗ ಸಾಕಷ್ಟು ಪರಿಕಲ್ಪನೆಗಳನ್ನ ಇಟ್ಟುಕೊಂಡು ಈ ಒಂದು ಗೊಂಬೆಗಳನ್ನ ಕೂರಿಸ್ಕೊಂಡು ಹೋಗಿದ್ದಾರೆ. ಇಡೀ ಮನೆ ತುಂಬಾ ಗೊಂಬೆಗಳನ್ನ ಕೂರಿಸಿದ್ದಾರೆ. ದಶಾವತಾರ ಆಗಿರ್ಬೋದು, ಜೊತೆಗೆ ಮಧುರಾ ನಗರಿ ಆಗಿರ್ಬೋದು, ಮತ್ತೆ ಸನಾತನ ಧರ್ಮವನ್ನ ಉಳಿಸುವಂತ ಕಾನ್ಸೆಪ್ಟ್ ಆಗಿರ್ಬೋದು, ಹೀಗೆ ಸಾಕಷ್ಟು ಪರಿಕಲ್ಪನೆಗಳನ್ನ ಇಟ್ಟುಕೊಂಡು ಈ ಒಂದು ಗೊಂಬೆಗಳನ್ನ ಕೂರಿಸಿರುವಂತದ್ದು. ಅದೇ ರೀತಿ ಜಂಬೂ ಸವಾರಿಯ ಮೆರವಣಿಗೆ ಹೇಗಿರುತ್ತೆ ಅನ್ನುವಂಥದ್ದು ಪರಿಕಲ್ಪನೆಯನ್ನ ಗೊಂಬೆಗಳ ಮೂಲಕವನ್ನೇ ತೋರಿಸುವಂತ ಕೆಲಸವನ್ನ ಮಾಡಿರುವಂತದ್ದು. ಈಗ ಅಲ್ಲಿ ಬರುವಂತ ಕಲಾ ತಂಡಗಳಾಗಿರ್ಬೋದು, ಅದೇ ರೀತಿ ಜಾನಪದ ತಂಡಗಳು, ಕಲಾ ತಂಡಗಳಾಗಿರ್ಬೋದು, ಮತ್ತೆ ಪೊಲೀಸ್ ಬ್ಯಾಂಡ್ ಆಗಿರ್ಬೋದು, ಮತ್ತೆ ಆನೆಗಳಾಗಿರ್ಬೋದು, ಹೀಗೆ ನಾನಾ ರೀತಿಗಳ ಕಲಾ ತಂಡಗಳು ಏನೆಲ್ಲ ಬರ್ತದೆ ಜಂಬೂ ಸವಾರಿ ಮೆರವಣಿಗೆಯಲ್ಲಿ, ಅದೆಲ್ಲವನ್ನು ತೋರಿಸುವಂತ ಕಾನ್ಸೆಪ್ಟ್ ಅನ್ನ ಇಟ್ಟುಕೊಂಡು ಈ ಒಂದು ಗೊಂಬೆಗಳನ್ನ ಕೂರಿಸಿರುವಂತದ್ದು. ಅದೇ ರೀತಿ ಅಭಿಮನ್ಯು ಜಂಬೂ ಸವಾರಿ ಏನ್ ಇದೆ ನಡೀತದೆ, ಆ ಒಂದು ವಿಚಾರವನ್ನ ತೋರಿಸುವಂತದ್ದು, ಚಾಮುಂಡೇಶ್ವರಿ ಜಂಬೂ ಸವಾರಿಯಲ್ಲಿ ಹೋಗುವಂತದ್ನ ತೋರಿಸುವಂತದ್ನ ಕೆಲಸವನ್ನ ಈ ರೀತಿಯಲ್ಲಿ ಈ ಗೊಂಬೆ ಮನೆಯಲ್ಲಿ ತೋರಿಸಿರುವಂತ ಕೆಲಸವನ್ನ ಮಾಡಿದ್ದಾರೆ. ಅದೇ ರೀತಿ ಮತ್ತೊಂದು ವಿಚಾರ ಅಂತಂದ್ರೆ ಮದುವೆ ಶಾಸ್ತ್ರ ವಿಚಾರ. ಮದುವೆ ಶಾಸ್ತ್ರಗಳಲ್ಲಿ ಹೇಗೆಲ್ಲ ಮದುವೆ ಶಾಸ್ತ್ರಗಳು ನಡೀತದೆ, ಪ್ರಾರಂಭದಲ್ಲಿ ಆರತಕ್ಷತೆ ಆಗಿರ್ಬೋದು, ಜೊತೆಗೆ ನಿಶ್ಚಿತಾರ್ಥ ಆಗಿರ್ಬೋದು, ಹೂವು ವಿಳ್ಳೆ ಶಾಸ್ತ್ರ ಆಗಿರ್ಬೋದು, ಅರಿಶಿನ ಕುಂಕುಮ ಶಾಸ್ತ್ರ ಆಗಿರ್ಬೋದು, ಈ ರೀತಿಯಂತ ಸಾಕಷ್ಟು ವಿಚಾರಗಳನ್ನ ಇಟ್ಟುಕೊಂಡು ಈ ಒಂದು ಗೊಂಬೆ ಮನೆಯಲ್ಲಿ ಸಾಕಷ್ಟು ವಿಚಾರಗಳನ್ನ ತೋರಿಸುವಂತ, ಜನರಿಗೆ ತೋರಿಸುವಂತ ಕೆಲಸವನ್ನ ಮಾಡಿರುವಂತದ್ದು. ಅದೇ ರೀತಿ ಮಾದೇಶ್ವರಂ ಬೆಟ್ಟ ಇರ್ಬೋದು, ಅದೇ ರೀತಿ ವಿಷ್ಣುವಿನ ದಶಾವತಾರ ಇರ್ಬೋದು, ಹೀಗೆ ನಾನಾ ರೀತಿಯಾದಂತ ಕಾನ್ಸೆಪ್ಟ್ಗಳನ್ನ ಇಟ್ಕೊಂಡು ಈ ಒಂದು ಗೊಂಬೆ ಮನೆಯನ್ನ ನಿರ್ಮಾಣ ಮಾಡಿರುವಂತದ್ದು. ಅಂದ್ರೆ ಕಳೆದ ಸುಮಾರು 15 ವರ್ಷಗಳಿಂದ ಈ ಒಂದು ಗೊಂಬೆ ಮನೆಯನ್ನ ಮಾಡ್ಕೊಂಡು ಬರ್ತಾ ಇರುವಂತದ್ದು. ಯಾಕಂದ್ರೆ ಪುರಾತನ ಕಾಲದಿಂದನೂ ಅವರ ತಲೆ ತಲಾಂತರಗಳಿಂದ ಈ ಒಂದು ಗೊಂಬೆ ಮನೆಯನ್ನ, ಗೊಂಬೆಗಳನ್ನ ಕೂರಿಸ್ಕೊಂಡು ಬಂದು ಮನೆಯಲ್ಲಿ ಈ ಒಂದು ಸಂಪ್ರದಾಯವನ್ನ ಮಾಡ್ತಾ ಇರುವಂತದ್ದು. ಅದೇ ರೀತಿ ಈಗ ಚಾಮುಂಡಿ ಬೆಟ್ಟ ಇರುವುದು, ಚಾಮುಂಡಿ ಬೆಟ್ಟದ ಸಂಪೂರ್ಣವಾದಂತಹ ಕಾನ್ಸೆಪ್ಟ್ ಅನ್ನ ಈ ಗೊಂಬೆಗಳ ಮೂಲಕವನ್ನ ತೋರಿಸುವಂತ ಕೆಲಸ ಮಾಡಿರುವಂತದ್ದು. ಚಾಮುಂಡಿ ಬೆಟ್ಟ ದೇವಾಲಯ ಆಗಿರ್ಬೋದು, ಮಹಿಷಾಸುರ ಆಗಿರ್ಬೋದು, ಜನರು ಇರುವಂತದ್ದಾಗಿರ್ಬೋದು, ಮತ್ತೆ ವಾಹನಗಳು ಓಡಾಡುವಂಥದ್ದು, ಈ ರೀತಿಯಂತ ಸಾಕಷ್ಟು ವಿಶೇಷವಾದಂತಹ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಈ ಗೊಂಬೆಗಳನ್ನ ಕೂರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಮ್ ಜೊತೆ ಗೀತಾ ಅವರಿದ್ದಾರೆ. ಈ ಗೊಂಬೆ ಮನೆಯನ್ನ ಕಾನ್ಸೆಪ್ಟ್ ನ ಮಾಡಿರುವಂತ ಗೀತಾ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ಈಗ ನಮ್ ಜೊತೆ ಗೀತಾ ಅವರಿದ್ದಾರೆ. ಮೇಡಮ್, ಎಷ್ಟು ವರ್ಷದಿಂದ ಈ ಒಂದು ಗೊಂಬೆಯನ್ನ ಕೂರಿಸ್ತಾ ಇದ್ದಾರೆ, ಏನೆಲ್ಲ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡಿದ್ದಾರೆ ಈ ಬಾರಿ?
ಎಲ್ಲರಿಗೂ ನಾಡ ಹಬ್ಬ ದಸರಾದ ಶುಭಾಶಯಗಳು. ಇದು ನಮ್ಮ ಅತ್ತೆ ಮಾವನ ಕಾಲದಿಂದನೂ ಕೂರಿಸ್ಕೊಂಬಂದಿರೋದು. ಈಗ ನಾವು ಅವಾಗೆಲ್ಲ ಬರೀ ಪಟ್ಟದ ಗೊಂಬೆಗಳನ್ನ ಇಟ್ಕೊಂಡು ಚಿಕ್ಕ ಮನೆ ಆಗಿರೋದ್ರಿಂದ ಆ ಥರ ಮಾಡ್ತಿದ್ವಿ. ಈಗ ವಿಶಾಲವಾಗಿರೋದ್ರಿಂದ ಇದನ್ನು ಕಾನ್ಸೆಪ್ಟ್ ರೂಪದಲ್ಲಿ ನಾವು ಮಾಡ್ಕೊಂಬರ್ತಾ ಇದ್ದೀವಿ.
ಎಷ್ಟು ಗೊಂಬೆಗಳಿದೆ, ಏನೆಲ್ಲ ಕಾನ್ಸೆಪ್ಟ್ಗಳನ್ನ ಇಟ್ಕೊಂಡಿದ್ದಾರೆ ಈ ಬಾರಿ ಅಂತ?
ಪ್ರತಿ ವರ್ಷನೂ ಇರೋ ಗೊಂಬೆಗಳನ್ನೇ ಇಟ್ಕೊಂಡು ಕಾನ್ಸೆಪ್ಟ್ ಚೇಂಜ್ ಮಾಡ್ತೀವಿ. 25-30 ಸಾವಿರ ರೂಪಾಯಿ, 25-30 ಸಾವಿರ ಗೊಂಬೆಗಳನ್ನ ಅರೇಂಜ್ ಮಾಡಿದ್ದೀವಿ. ಈ ಸಲ ಪ್ರತಿ ವರ್ಷದಂತೆ ಈ ಸಲ ಗಜೇಂದ್ರ ಮೋಕ್ಷ ಇರ್ಬೋದು, ಅಥವಾ ನಮ್ಮ ಸನಾತನ ಹಿಂದೂ ಧರ್ಮ ಕಾಪಾಡ್ಬೋದು, ಮತ್ತು ಸಾಮಾಜಿಕವಾಗಿ ಇವತ್ತು ಹೆಣ್ಣು ಎಷ್ಟು ಶೋಷಣೆಗೆ ಒಳಗಾಗ್ತಾಳೆ, ಅವಳು ಹೆಣ್ಣು ಸಂಸಾರದ ಕಣ್ಣು ಅನ್ನೋ ಥರ ಅವಳು ಎಷ್ಟು ತನ್ನ ಜೀವನದಲ್ಲಿ ಫ್ಯಾಮಿಲಿಗೋಸ್ಕರ ತ್ಯಾಗ ಮಾಡ್ತಾರೆ ಅನ್ನೋದು, ಮತ್ತು ನವರಾತ್ರಿಲಿ ವಿಶೇಷವಾಗಿ 9 ಸ್ಟೆಪ್ಸ್ ಇರ್ಬೋದು, ಮತ್ತು ಮಹಾರಾಜರದ್ದು ದರ್ಬಾರ್ ಇರ್ಬೋದು, ಪಟ್ಟದ ಗೊಂಬೆಗಳಿಗೆ ಎಲ್ಲ ರಾಜ್ಯದ್ದು ನಾವು ಅಲಂಕಾರ ಮಾಡಿದ್ದೀವಿ. ಚಾಮುಂಡಿ ಬೆಟ್ಟ ಕೆಳಗಡೆ ಬಂದರೆ ನವದುರ್ಗೆಯರು, ಮತ್ತು 77 ಒಡೆಯ ಮಾದಪ್ಪನ್ ಮಾಡಿದ್ದೀವಿ, ಲೇಪಾಕ್ಷಿ, ಈ ಥರ ಪ್ರತಿ ವರ್ಷ ಕಾನ್ಸೆಪ್ಟ್ ಚೇಂಜ್ ಮಾಡಿ ಈ ವರ್ಷ ಇದನ್ನೆಲ್ಲ ಮಾಡಿದ್ದೀವಿ.
ಸಾಕಷ್ಟು ಜನ ಬಂದು ನೋಡ್ತಾ ಇದ್ದಾರೆ ನಿಮ್ಮ ಮನೆಯನ್ನ. ಏನು ಹೇಳ್ತಾರೆ ಜನ ಬಂದು ನೋಡಿದಂಥವ್ರು?
ನನಗೆ ಭಾಳ ಖುಷಿಯಾಗುತ್ತೆ. ಈಗ ನನ್ನ ಗೊಂಬೆ ಮನೆ ಗೀತಾ ಅಂತಲೇ ಮಾಡಿಬಿಟ್ಟಿದ್ದಾರೆ. ಯಾಕೆ ಅಂತಂದರೆ ಈ ನವರಾತ್ರಿಲಿ ಗೊಂಬೆ ಎಲ್ಲ ಅದು ಒಂದು ದೈವ ಶಕ್ತಿ ಬಂದ್ಬಿಟ್ಟಿರುತ್ತೆ ಆ ಗೊಂಬೆಗಳಿಗೆಲ್ಲ. ಯಾಕೆ ಅಂತಂದರೆ ಇವಾಗ ನಮಗೆ ಗೂಗಲಲ್ಲಿ ಸರ್ಚ್ ಮಾಡಿ ಗೀತಾ ಶ್ರೀಹರಿ ಗೊಂಬೆ ಮನೆ ಅಂದರೆ ರೂಟ್ ಮ್ಯಾಪ್ ಹಾಕ್ಬಿಟ್ರೆ ಅದೇ ನಮ್ಮ ಮನೆ ತೋರಿಸ್ಕೊಂಡು ಬರೋ ಅಷ್ಟು ಹೆಸರು ಕೀರ್ತಿ ಗೊಂಬೆ ನನಗೆ ತೊಗೊಂಬಂದು ಕೊಟ್ಟಿದೆ. ಆಮೇಲೆ ಜನಗಳು ಒಪಿನಿಯನ್ ತುಂಬ ಚೆನ್ನಾಗಿದೆ. ಎಲ್ಲ ಊರಿಂದನೂ ನಮ್ಮ ಮನೆಗೆ ಬಂದು ಗೊಂಬೆಗಳನ್ನ ನೋಡ್ತಾರೆ. ನಾವು ಸಾರ್ವಜನಿಕವಾಗಿ ಅವಕಾಶ ಮಾಡಿಕೊಟ್ಟಿದ್ದೀವಿ.
ಇವಿಷ್ಟು ಗೀತಾ ಅವರ ಮಾತುಗಳಾಗಿರುವಂಥದ್ದು. ಸಾಕಷ್ಟು ಕಡೆಯಿಂದ ದೂರ ದೂರಗಳಿಂದ ಬಂದು ಈ ಒಂದು ಗೊಂಬೆಯ ಮನೆಯನ್ನ ವೀಕ್ಷಣೆ ಮಾಡ್ತಾರೆ. ಮೈಸೂರಿಗೆ ಯಾರಾದ್ರೂ ಬಂದ್ರೆ ಈ ಒಂದು ಗೊಂಬೆ ಮನೆಯನ್ನ ವೀಕ್ಷಣೆ ಮಾಡೋದನ್ನ ಮರಿಬೇಡಿ, ಎಲ್ಲರೂ ಬಂದು ವಿಸಿಟ್ ಕೊಡಿ ಅನ್ನುವಂತ ಸಂದೇಶವನ್ನು ಕೂಡ TV9 ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ರಘು ಜೊತೆ ದಿಲೀಪ್ ಚಡೋಲಿ, TV9 Mysuru.